Welcome back to Jenny's little world YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ನಿಮಗೆ ಕಾಣ್ತಾ ಇದೆಯಾ? ಇದು ಕೆಸುವಿನ ಗೆಡ್ಡೆಯ ಗಿಡ, ಕೆಸುವಿನ ಗಿಡ ಅಂತಲೇ ಕರೀತಾರೆ. ಇದನ್ನು ಒಂದು ದಕ್ಷಿಣ ಭಾರತದಲ್ಲಿ ಅಡುಗೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಈ ಗೆಡ್ಡೆ ಇದೆಯಲ್ಲ, ತುಂಬ ಒಂದು ಪೋಷಕಾಂಶ, ನಾರಿನಂಶ ತನ್ನೊಳಗೆ ಇರಿಸಿಕೊಂಡಿರುವ ಈ ಕೆಸುವಿನ ಗೆಡ್ಡೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಫ್ರೆಂಡ್ಸ್. ಇದಕ್ಕೆ ನೀವು ಹೆಚ್ಚಿನ ಒಂದು ಪೋಷಕ ಇದನ್ನು ಪೋಷಣೆ ಮಾಡಬೇಕಂತ ಅವಶ್ಯಕತೆಯೇ ಇರೋ ಇರುವುದಿಲ್ಲ. ಸ್ವಲ್ಪ ಜಾಗದಲ್ಲೇ ಇದನ್ನು ಬೆಳಿಬೋದು. ಅಂದರೆ ಇದಕ್ಕೆ ಒಂದು ಮಣ್ಣು, ಗೊಬ್ಬರ, ಆಮೇಲೆ ಬೂದಿ ಇದೆಯಲ್ಲ, ಅವಾಗವಾಗ ಹಾಕ್ತಾ ಇರಬೇಕು ಅಷ್ಟೇ. ಇದಕ್ಕೆ ಆಮೇಲೆ ಪೋಷಣೆ ಮಾಡಬೇಕಂತ ಅವಶ್ಯಕತೆ ಇರುವುದಿಲ್ಲ. ಈ ಥರ ಬೆಳೆದಿರುತ್ತೆ. ನಮಗೆ ನಮ್ಮ ಅಕ್ಟೋಬರ್ ಟೈಮಲ್ಲಿ ಇದನ್ನು ನಾವು ತೆಗಿತೀವಿ. ಮಿಕ್ಕಿರುವ ಮಳೆಗಾಲದಲ್ಲಿ ತೆಗೆದ್ರೆ ಏನಾಗುತ್ತೆ ಗೊತ್ತಾ, ಅದು ಕಡ್ತಾ ಬರುತ್ತೆ ಅದನ್ನು ಯೂಸ್ ಮಾಡಬೇಕಾದ್ರೆ. ಬಟ್ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ದಿವಸ ಆದಮೇಲೆ ನಾವು ಯೂಸ್ ಮಾಡಿದರೆ ಇದಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಅಂದರೆ ಕಡ್ತಾ ಬರೋದಿಲ್ಲ. ಇದು ಏನಂದರೆ ಪೊಟ್ಯಾಷಿಯಂ ಅಂಶವನ್ನು ಹೊಂದಿರುತ್ತೆ. ಇದು ನಮ್ಮ ದೇಹದಲ್ಲಿ ಸೋಡಿಯಂ ಅಂಶ ಹೆಚ್ಚಾಗಿದ್ದರೆ ಅದನ್ನು ಕಡಿಮೆ ಮಾಡುತ್ತದೆ ಅಂತ ಹೇಳ್ತಾರೆ. ನಿಯಮಿತ ಬಳಕೆಯಿಂದ cancer ನ್ನು ಉಂಟು ಮಾಡುವ ಜೀವಕೋಶಗಳ ಬೆಳವಣಿಗೆಯನ್ನು ಸಹ ತಡೆಯುವಂಥ ಶಕ್ತಿ ಈ ಗೆಡ್ಡೆಗಳಿಗೆ ಇದೆ ಅಂತೆ. ಹಾಗಾಗಿ ನಾವು ಬೈ ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಸ್ವಲ್ಪ ಜಾಗ ಇದ್ರೂ ಸಹ ಈ ಗೆಡ್ಡೆಗಳನ್ನು ನೀವು ಬೆಳಿಬೋದು. ನೋಡಿ, ಇದನ್ನು ಕಟ್ ಮಾಡಿ ತೆಗಿತಿದ್ದೀವಲ್ಲ, ಕೆಳಗಡೆ ಇರುವ ಪೋರ್ಷನ್ಸ್ ಎಲ್ಲ ಆ ಗೆಡ್ಡೆಗಳು, ಆ ಮೇಲ್ಗಡೆ ಪೋರ್ಷನ್ ಮತ್ತೆ ನೆಡ್ಬೋದು ನಾವು. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಶೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಎಲ್ಲ ಕೆಸುವಿನ ಗೆಡ್ಡೆನೆ. ಅದು ತೆಗಿಬೇಕು. ಒಂದು ಒಬ್ಬೊಬ್ಬರಿಗೆ ಇದು ಕಟ್ತಾ ಬರುತ್ತೆ. ಇದನ್ನು ನಾವು ಸೇವಿಸುವುದರಿಂದ ಅನೇಕ ಒಂದು ಉಪಯೋಗ ಇದೆ ನಮಗೆ. ಅದು ಏನಂದರೆ ಬಾಯಿಯ ಮತ್ತು ಶ್ವಾಸಕೋಶದ cancer ಅನ್ನು ತಡೆಗಟ್ಟುತ್ತದೆ ಅಂತಲೇ ಇದೆ. acidity, gastric, ಮಲಬದ್ಧತೆ, ಮೂಲವ್ಯಾಧಿ ಇಂಥವುಗಳ ಸಮಸ್ಯೆಗಳನ್ನು ತಡೆಗಟ್ಟುವಂಥ ಶಕ್ತಿ ಈ ಗೆಡ್ಡೆಗಳಿಗಿದೆ. ಹಾಗಾಗಿ ನಾವು ನಿಯಮಿತವಾಗಿ ಇದನ್ನು ಬಳಸಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ಜಾಗ ಇದೆ, ನಮಗೆ ಜಾಗನೇ ಇಲ್ಲ ಅನ್ನೋರು ಪಾಟ್ಗಳಲ್ಲಿ ಸಹ ನಾವು ಇದನ್ನು ಬೆಳೆಸ್ಬೋದು. ಅಂದರೆ ಸ್ವಲ್ಪ ಕ್ವಾಂಟಿಟಿ ಆಗುತ್ತೆ ಅಷ್ಟೆ. ಇದಕ್ಕೆ ಒಂದು ಒಳ್ಳೆಯ ಮಣ್ಣು ಬೇಕು ಮಾತ್ರ. ಒಳ್ಳೆಯ ಮಣ್ಣನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ದನದ ಗೊಬ್ಬರ ಇರುತ್ತಲ್ಲ, ಅದನ್ನೆಲ್ಲ ಈ ಥರ ಮೇಲ್ಗಡೆ ಹಾಕಿಬಿಟ್ಟು ನಾವು ಬೆಳೆಸಿದ್ರೆ ಇದೆಯಲ್ಲ, ನಾವು ಇದನ್ನು ಸೇಲ್ ಮಾಡ್ತೀವಿ ಮಾರ್ಕೆಟಿಗೆ. ಒಂದು ಕೆ ಜಿಗೆ ನಮಗೆ ಎಪ್ಪತ್ತು ರೂಪಾಯಿ ಅಷ್ಟು ಸಿಗುತ್ತೆ. ಸಂತೆಗಳು ಡೈರೆಕ್ಟಾಗಿ ಹೋಗಿ ನಾವು ಏನಾದರೂ ಇದನ್ನು ಸೇಲ್ ಮಾಡುವಾಗಿದ್ರೆ ನಮಗೆ ಎಪ್ಪತ್ತು ರೂಪಾಯಿ ಸಿಗುತ್ತೆ. ಇಲ್ಲಾಂದರೆ ನಾವು ತರಕಾರಿ ಅಂಗಡಿಗೆ ಕೊಡುವ ಹಾಗಿದ್ರೆ ಐವತ್ತು ರೂಪಾಯಿ ಅಂತೂ ಪಕ್ಕ ಸಿಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಗ ಇರುವವರು ಸಹ ಈ ಥರ ಒಂದು ಬೆಳೆಯನ್ನು ನೀವು ಬೆಳೆಸಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದರಿಂದ ಒಂದು ಒಳ್ಳೆಯ ಲಾಭ ಪಡಿಬೋದು. ಇದಕ್ಕೆ ಒಂದು ವಿಶೇಷವಾಗಿ ಆರೈಕೆ ಮಾಡುವಂಥ ಅವಶ್ಯಕತೆಯೇ ಇರುವುದಿಲ್ಲ. ಹಾಗಾಗಿ ನಾನು ಇದನ್ನು ಯಾವ ಥರ ತೆಗೆಯುವುದು, ಆಮೇಲೆ ಯಾವ ಥರ ಬೆಳೆ ಅಂದರೆ ಕಟ್ ಮಾಡಿದ ಮೇಲೆ ಯಾವ ಥರ ಬೆಳಿಬೇಕು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಮಗೆ ಎಷ್ಟೊಂದು ಸಿಕ್ಕಿದೆ, ಒಂದು ಇದಕ್ಕೇ ಅದು ತುಂಬ ಸಿಕ್ಕಿದೆ ಗೆಡ್ಡೆಗಳು. ಈ ಗೆಡ್ಡೆಯ ಒಂದು ವಿಶೇಷ ಗುಣ ನಮಗೆ ಹೇಳ್ತೀನಿ ನೋಡಿ. ಇದು ಗ್ಲೈಸೆಮಿಕ್, ಗ್ಲೈಸೆಮಿಕ್ ಅಂದರೆ ಶುಗರನ್ನು ಇರುವವರು ನಿಯಂತ್ರಣವನ್ನು ಒದಗಿಸುತ್ತದೆ, ಗ್ಲೈಸೆಮಿಕ್ನ ನಿಯಂತ್ರಣವನ್ನು ಒದಗಿಸುತ್ತದೆ. ಹಾಗಾಗಿ ಶುಗರ್ ಇರುವವರು ಸಹ ಇದನ್ನು ಸೇವಿಸಬಹುದು ಅಂತ ಇದೆ. ಇದರ ಒಂದು ಪ್ರಯೋಜನ ಆಹಾರದಲ್ಲಿ ಒಂದು ಫೈಬರ್, ಕಾರ್ಬೋಹೈಡ್ರೇಟ್, ಜೀರ್ಣಕ್ರಿಯೆ, ಗ್ಲೂಕೋಸ್ ಹೀರಿಕೊಳ್ಳುವಿಕೆಯನ್ನು ನಿಧಾನಗೊಳಿಸಲು ಸಹಾಯ ಮಾಡುತ್ತದೆ ಅಂತಲೇ ಇದೆ. ದಯವಿಟ್ಟು ಇದನ್ನು ಒಂದು ನೀವು ವರ್ಷಕ್ಕೊಂದು ಒಮ್ಮೆ ಆದರೂ ಈ ಗೆಡ್ಡೆಯನ್ನು, ಕೆಸುವಿನ ಗೆಡ್ಡೆಯನ್ನು ಸೇವಿಸಿ ಅಂತ ನಾನು ನಿಮಗೆ ಹೇಳ್ತೀನಿ. ಅದೆಷ್ಟು ಆಳವಾಗಿ ಹೋಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಗುದ್ಲಿ ಏನಾದರೂ ಇದ್ದರೆ ಅದನ್ನು ತೆಗೆದುಬಿಟ್ಟು ತೆಗಿಬೇಕು. ಅಂದರೆ ನಾನು ಹೇಳೋ ಪ್ರಕಾರ ಸ್ವಲ್ಪ ಜಾಗದಲ್ಲಿನೂ ಇದನ್ನು ಬೆಳೆಸ್ಬೋದು, ಹೆಚ್ಚಿನ ಒಂದು ಲಾಭನೂ ಇದರಲ್ಲಿ ನಾವು ಪಡಿಬೋದು. ಇದು ಹೃದಯದ ಕಾಯಿಲೆಯ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತದೆ. ಇದರಲ್ಲಿರುವ ಒಂದು ನಾರಿನಾಂಶ ಮತ್ತು ಪಿಷ್ಟ ಅಂಶ ಹೃದಯ ಸಂಬಂಧಿ ಕಾಯಿಲೆಯ ಆಹಾರ ಅಪಾಯವನ್ನು ಕಡಿಮೆ ಮಾಡುತ್ತದೆ ಫ್ರೆಂಡ್ಸ್. ಹಾಗಾಗಿ ನಾವು ಇದಕ್ಕೆ ಏನು ಅಂದರೆ ನಮ್ಮ ಮನೆಯಲ್ಲಿ ಫಾರ್ಮ್ ಇರುವುದರಿಂದ ನಾವು ದನದ್ದು ಮತ್ತು ಕೋಳಿದು ಇದೆಯಲ್ವ, ಆ ಗೊಬ್ಬರವನ್ನು ಇದಕ್ಕೆ ಸ್ವಲ್ಪ ಹಾಕ್ತೀವಿ. ಆಮೇಲೆ ಬೂದಿಯನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತೀವಿ, ಅಂದರೆ ಮೇಲ್ಗಡೆ ಎಲ್ಲ ಹಾಕ್ತಾ ಇರಬೇಕು. ಹಾಗಾಗಿ ನೋಡಿ, ಇದು ಪೋರ್ಷನ್ ಇದೆಯಲ್ಲ, ಇದನ್ನು ಕಟ್ ಮಾಡಿರುವಂಥ ಪೋರ್ಷನು, ಅದನ್ನು ನೆಡುವುದು ಹೇಗೆ ಅಂತ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಇದು ಒಬ್ಬೊಬ್ಬರಿಗೆ ಕಡ್ತಾ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಇದಕ್ಕೆ ಅಡುಗೆ ಮಾಡಬೇಕಾದ್ರೆ ಹುಳಿನ ಜಾಸ್ತಿಯಾಗಿ ಬಳಸ್ತಾರೆ, ಅಂದರೆ ಸ್ವಲ್ಪ ಜಾಸ್ತಿ, ಎಲ್ಲ ತರಕಾರಿಗೆ ನಾವು ಹಾಕುವ ಹಾಗೆ ಇಲ್ಲ, ಸ್ವಲ್ಪ ಇದನ್ನು ಜಾಸ್ತಿಯಾಗಿ ತಗೋತಾರೆ, ಅಂದರೆ ಕಡ್ತಾ ಬರುತ್ತೆ ಅನ್ನೋಕ್ಕೋಸ್ಕರ. ಆಮೇಲೆ ಇದನ್ನು ಡ್ರೈ ಮಾಡಿನೂ ಈಗ ಉಳೀತು, ನಾವು ಮಾರ್ಕೆಟಿಗೆ ಕೊಡಲಿಕ್ಕೆ ಆಗಲಿಲ್ಲ ಅನ್ನೋ ಟೈಮ್ನಲ್ಲಿ ನಾವು ಇದನ್ನು ಏನು ಮಾಡ್ತೀವಿ, ಡ್ರೈ ಮಾಡ್ತೀವಿ ಬಿಸಿಲಿಗೆ ಹಾಕ್ಬಿಟ್ಟು ಅದನ್ನು ಇಟ್ಬಿಟ್ಟು ಆಮೇಲೆ ಇದನ್ನು ಯೂಸ್ ಮಾಡ್ಬೋದು ಅಡುಗೆಗೆ, ಅದೇನೂ ಆಗಲ್ಲ. ಆಮೇಲೆ ನೋಡಿ, ಈ ಥರ ದಿಬ್ಬ ಥರ ನಾವು ಮಾಡಬೇಕು. ಫಸ್ಟಿಗೆ ಅದಕ್ಕೆ ಗೊಬ್ಬರವನ್ನು ಹಾಕಿಬಿಟ್ಟು ದಿಬ್ಬ ಥರ ಹಾಕಿ ರೆಡಿ ಮಾಡಿ ಆಮೇಲೆ ನಾವು ಇದನ್ನು ನೆಡಬೇಕು. ನೋಡಿ, ಈ ಥರ ನಾವು ಎಲ್ಲ ಮಿಶ್ರಣವನ್ನು ಮಾಡಿರುವಂಥ ಮಣ್ಣನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಈಗ ಸುಮ್ಮನೆ ಈ ಈ ಪೊಸಿಷನಲ್ಲಿ ನೆಡಬೇಕು. ಇನ್ನೊಂದು ತೋರಿಸ್ತೀನಿ ನೋಡಿ. ಸ್ವಲ್ಪ ಗುಂಡಿ ತೆಗೀರಿ, ಒಂದಿಷ್ಟು ಅಂತ ಗ್ಯಾಪ್ ಬಿಟ್ಬಿಟ್ಟು ಆಮೇಲೆ ಈ ಥರ ನೆಡಬೇಕು. ಅದು ತುಂಬ ಸೊಂಪಾಗಿ ಬೆಳೆಯುತ್ತೆ, ಅಂದರೆ ತುಂಬ ಆಳವಾಗಿ ಹೋಗುತ್ತೆ ಆ ಗಿಡ ಗೆಡ್ಡೆಗಳು. ಈ ಗೆಡ್ಡೆಯ ಬಗ್ಗೆ ಲಾಭ ಮತ್ತು ಉಪಯೋಗಗಳು ನಮಗೆ ಯಾವ ಥರ ಅಂತ ತಿಳಿಸಿಕೊಟ್ಟಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಂಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you.